ದತ್ತರಾಜಮೂರ್ತಿ ಗಾರತಿ ಜ್ಞಾನಿ ಚಕ್ರವರ್ತಿ, ಜಯ ಜಯ ಜ್ಞಾನಿ ಚಕ್ರವರ್ತಿ. ಸಗುಣರೂಪ ಸುಂದರಾಕೃತಿ ಆತ್ಮಾನಂದರತಿ ವಿಭೂತಿ ಜ್ಞಾನಿ ಚಕ್ರವರ್ತಿ, ಜಯ ಜಯ ಜ್ಞಾನಿ ಚಕ್ರವರ್ತಿ. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಶ್ರೀ ಶ್ರೀಧರ ಸ್ವಾಮಿಗಳು ದತ್ತಾವತಾರಿಗಳೇ ಅನ್ನೋದನ್ನು ಅವರು ಜನ್ಮವೆತ್ತಿ ಭೂಮಿಗೆ ಬಂದ ಕ್ಷಣವೇ ಅವರು ಹುಟ್ಟಿ ಬಂದ ಆ ಮನೆ ಮಂದಿರದ ಬಾಗಿಲಿಗೆ ಬಂದು ನಿಂತ ಶ್ರೀ ದತ್ತಕ್ಷೇತ್ರ ಗಾಣಗಾಪುರದಿಂದ ಆಗಮಿಸಿದ ದತ್ತ ಜಯಂತಿ ದಿನದ ಉತ್ಸವ ಮೂರ್ತಿ ಶ್ರೀ ದತ್ತಗುರುವೇ ಇದನ್ನು ದೃಢೀಕರಿಸಿದ ಅಂತ ಶ್ರೀ ಶ್ರೀಧರರ ಜನ್ಮ ವೃತ್ತಾಂತವನ್ನು ಹೇಳುವಂಥ ಸಂಚಿಕೆಯಲ್ಲಿ ನಾವು ನೋಡಾಗಿತ್ತು ಅಲ್ವಾ. ಆಮೇಲೆ ಇದರ ಮುಂದುವರಿದ ಭಾಗದಲ್ಲಿ ತಾನೇ ದತ್ತ ಅನ್ನೋದನ್ನು ಶ್ರೀ ಶ್ರೀಧರ ಸ್ವಾಮಿಗಳು ಅನೇಕ ಕಡೆ ದೃಢೀಕರಿಸಿದ್ದಾರೆ. ಹಾಗಾಗಿಯೇ ಶ್ರೀ ಶ್ರೀಧರರ ಸಮರ್ಥ ಗುರುವೂ ಕೂಡ ದತ್ತಾರಾಧಕರಾದ ಶ್ರೀ ಶಿವಾನಂದರೆಡೆಗೆ ಶ್ರೀ ಶ್ರೀಧರರನ್ನು ಸಜ್ಜನಗಡದಲ್ಲಿ ಅನುಗ್ರಹಿಸಿ ಸಾಧನೆಗೆ ಶೀಗೇಹಳ್ಳಿ ಕಡೆ ಕಳುಹಿದ್ದಾಗಿ ನಮ್ಮ ಒಳಚಿಂತನೆಗೆ ಅರಿವಾಗುವ ವಿಷಯ. ಇದು ಶ್ರೀ ಶಿವಾನಂದರ ನಂತರ ಶೀಗೇಹಳ್ಳಿಯಲ್ಲಿ ಶ್ರೀ ಶ್ರೀಧರರಿರುವಾಗ ನಡೆದಂಥ ಒಂದು ಅದ್ಭುತ ಗುರುಮಹಿಮೆ. ಶೀಗೇಹಳ್ಳಿ ಮಠದ ಮುಖ್ಯ ಆರಾಧ್ಯ ದೈವ ಶ್ರೀ ದತ್ತಮೂರ್ತಿಯೇ ಅನ್ನೋದನ್ನು ಇಲ್ಲಿ ನಾವು ನೆನಪಿಸಿಕೊಳ್ಬೇಕು. ಆ ದತ್ತ ಸಾನ್ನಿಧ್ಯದಲ್ಲಿ ಈ ದತ್ತಾವತಾರಿ ಶ್ರೀಧರರು ನೆಲೆಸಿದ್ದಂಥ ಸಂದರ್ಭದಲ್ಲಿ ದತ್ತಾರಾಧಕರೇ ಆದಂಥ ಶ್ರೀ ತಿಮ್ಮಣ್ಣ ದೀಕ್ಷಿತರ ಅನುಭವ ಕಥನ ಇವತ್ತಿನ ಸಂಚಿಕೆ. ಶೀಗೇಹಳ್ಳಿಗೆ 2 ಮೈಲು ಹತ್ತಿರದ ಒಂದು ಊರು ಓಣಿಕೈ. ಇಲ್ಲಿನ ತಿಮ್ಮಣ್ಣ ದೀಕ್ಷಿತರು ಶೀಗೇಹಳ್ಳಿಯ ಶಿವಾನಂದ ಗುರುಗಳ ಶಿಷ್ಯರು. ಇವರು ದೊಡ್ಡ ವೇದ ವಿದ್ವಾಂಸರು. ಶಿವಾನಂದ ಗುರುಗಳ ಮಾರ್ಗದರ್ಶನದಲ್ಲಿ ಸೋಮಯಾಗಗಳಂತಹ ಹಲವು ಯಜ್ಞಯಾಗಗಳನ್ನು ನಡೆಸಿ ದೀಕ್ಷಿತರಾದಂಥವರು. ಇವರು ನಿತ್ಯ ಅಗ್ನಿಯನ್ನಿಟ್ಟು ಉಪಾಸನೆ ಮಾಡ್ತಾ ಇದ್ದಂತಹ ಅಗ್ನಿಹೋತ್ರಿಗಳೂ ಆಗಿದ್ರು. ಜೊತೆಗೆ ಶ್ರೀ ಶಿವಾನಂದರ ಮಾರ್ಗದರ್ಶನದಲ್ಲಿ ಯೋಗವನ್ನು ಅಭ್ಯಾಸ ಮಾಡುತ್ತಿದ್ದಂಥ ಯೋಗ ಸಾಧಕರೂ ಹೌದು.
ಇಂತಹ ಸಜ್ಜನ ಸಾತ್ವಿಕ ವೈದಿಕರಾದ ತಿಮ್ಮಣ್ಣ ದೀಕ್ಷಿತರೇ ತಮ್ಮ ಗುರುಗಳಾದ ಶ್ರೀ ಶಿವಾನಂದರಿಗೆ, ಆಮೇಲೆ ಶ್ರೀ ಶಿವಾನಂದರ ಶಿಷ್ಯರಾದ ಶಂಕರಾನಂದರಿಗೆ, ಮುಂದೆ ಶ್ರೀ ಶ್ರೀಧರ ಸ್ವಾಮಿಗಳಿಗೆ, ಇವರಿಗೆಲ್ಲ ಸನ್ಯಾಸದ ವಿಧಿ ವಿಧಾನಗಳನ್ನು ಶೀಗೇಹಳ್ಳಿ ಪರಮಾನಂದ ಮಠದಲ್ಲಿ ಜರುಗಿಸಿಕೊಟ್ಟಂತಹ ಪುಣ್ಯಾತ್ಮ ವಿಶೇಷರು. ಇಂಥವರಿಗೂ ಸಹ ಈ ಮನಸ್ಸೆಂಬ ಪ್ರಬಲ ಮಾಯೆ ಹೇಗೆ ಕಾಡುತ್ತೆ ಅನ್ನೋದನ್ನು ನಾವೀ ಘಟನೆಯಲ್ಲಿ ನೋಡ್ಬೋದು. ಶ್ರೀ ಶಿವಾನಂದರ ಶಿಷ್ಯರಾದ ವೇದಮೂರ್ತಿ ಶ್ರೀ ತಿಮ್ಮಣ್ಣ ದೀಕ್ಷಿತರು ಶ್ರೀ ಶಿವಾನಂದರ ಆದೇಶದಂತೆ ತಮ್ಮ ಮನೆಯ ಪಕ್ಕದಲ್ಲೇ ದತ್ತಗುಡಿಯನ್ನ ಸ್ಥಾಪಿಸಿ ನಿತ್ಯ ಆರಾಧನೆ ನಡೆಸ್ತಾ ಇದ್ರು. ಇವರು ಯೋಗ ಸಾಧಕರೂ ಆದ್ದರಿಂದ ಅವರ ಮನೆಯ ಹತ್ತಿರವೇ ಸಾಧನಾ ಕುಟೀರವೊಂದನ್ನು ನಿರ್ಮಿಸಿಕೊಂಡಿದ್ರು. ಇವರ ಮನೆಯ ಹತ್ತಿರದಲ್ಲಿಯೇ ತಿಳಿ ನೀರಿನಿಂದ ತುಂಬಿದ ಕೆರೆಯೂ ಒಂದಿದೆ. ಹಾಗಾಗಿ ಸಾಧನೆಗೆ ಎಲ್ಲ ಅನುಕೂಲಗಳು ಇಲ್ಲಿ ಇರೋದ್ರಿಂದ ಈ ಸಾಧನಾ ಕುಟೀರದಲ್ಲಿ ಯೋಗಾಯೋಗದಿಂದ ಕೆಲಕಾಲ ಶ್ರೀ ಶಂಕರಾನಂದರು ಹಾಗೂ ಶ್ರೀ ಶ್ರೀಧರ ಸ್ವಾಮಿಗಳೂ ಕೂಡ ಉಳಿದು ಸಾಧನೆ ನಡೆಸಿದರು. ಒಂದ್ಸಲ ಈ ತಿಮ್ಮಣ್ಣ ದೀಕ್ಷಿತರಿಗೆ ಗಾಣಗಾಪುರಕ್ಕೆ ತೆರಳಿ ಶ್ರೀ ದತ್ತ ದರ್ಶನ ಮಾಡಬೇಕು ಅಂತ ದತ್ತನ ಆದೇಶವಾಗುತ್ತೆ. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಇವರು ಮಾಡ್ಕೊಳ್ತಾ ಇದ್ರು. ಆಗ ಅವರಿಗೆ ಒಂದ್ಸಲ ತಮ್ಮ ಗುರು ಬಂದು ಶ್ರೀ ಶಿವಾನಂದ ಗುರುಗಳ ಕರಕಮಲ ಸಂಜಾತರಾದಂತಹ ಶೀಗೆಹಳ್ಳಿಯಲ್ಲಿದ್ದ ಶ್ರೀ ಶ್ರೀಧರರಿಗೆ ಈ ವಿಷಯವನ್ನ ತಿಳಿಸಿ ಹೋಗಬೇಕು ಅಂತ ಅನಿಸಿ ಶೀಗೆಹಳ್ಳಿ ಮಠಕ್ಕೆ ಬರ್ತಾರೆ. ಆ ಹೊತ್ತಿಗೆ ದೀಕ್ಷಿತರ ದೇಹ ಪ್ರಕೃತಿ ಅಷ್ಟು ಚೆನ್ನಾಗಿರೋದಿಲ್ಲ. ತಿಮ್ಮಣ್ಣ ದೀಕ್ಷಿತರಿಂದ ಈ ದತ್ತಕ್ಷೇತ್ರದ ಯಾತ್ರೆಯ ವಿಷಯವನ್ನರಿತಂಥ ಶ್ರೀಧರರು ಅವರ ದೇಹ ಪ್ರಕೃತಿಯನ್ನೂ ಅರಿತು, ದೀಕ್ಷಿತರೇ, ದತ್ತ ಎಲ್ಲ ಕಡೆಯೂ ವ್ಯಾಪಿಸಿಕೊಂಡಿರುವಂತಹ ಸರ್ವವ್ಯಾಪಿ, ಎಲ್ಲವೂ ಅವನಿಗೆ ಗೊತ್ತಿದೆ, ಅವನು ಸರ್ವಜ್ಞ. ಹಾಗಾಗಿ ನನ್ನ ಈ ಮಾತನ್ನ ನೀವು ದತ್ತನ ಆದೇಶವೆಂದೇ ತಿಳಿದು ಇಲ್ಲೇ ಇದ್ದು ದತ್ತನನ್ನ ಆರಾಧನೆ ಮಾಡಿ. ನಾನು ಹೇಳುವುದು ಆ ದತ್ತ ಹೇಳುವುದು ಒಂದೇ, ಸಾಕ್ಷಾತ್ತಾಗಿ ದತ್ತ ಇಲ್ಲಿಯೇ ನೆಲೆಸಿದ್ದಾನೆ. ನನ್ನ ಈ ಮಾತನ್ನ ನಿಮ್ಮೊಳಗೇ ನೀವು ತಿಳಿದು ನೋಡಿ ಅಂತ ದೀಕ್ಷಿತರಿಗೆ ಹೇಳ್ತಾರೆ. ತಿಮ್ಮಣ್ಣ ದೀಕ್ಷಿತರು ಸಾಮಾನ್ಯರಲ್ಲ, ವೇದ ವಿದ್ವಾಂಸರೂ ಹೌದು, ಯೋಗ ಸಾಧನೆ ಮಾಡ್ತಾ ಇರುವಂತಹ ಯೋಗಿಯೂ ಹೌದು, ಮತ್ತೆ ಜ್ಞಾನ ದೃಷ್ಟಿಯನ್ನು ಹೊಂದಿದವರಾಗಿದ್ರು. ಶ್ರೀ ಶ್ರೀಧರರ ಈ ಮಾತನ್ನ ಈ ತಿಮ್ಮಣ್ಣ ದೀಕ್ಷಿತರು ಯಾಕೋ ಏನೋ ಅಷ್ಟು ಗಂಭೀರವಾಗಿ ಪರಿಗಣನೆ ಮಾಡದೆ ಏನನ್ನೂ ಹೇಳದೆ ಶ್ರೀ ಶ್ರೀಧರರಿಗೆ ವಂದನೆ ಮಾಡಿ ಮನೆಗೆ ಹೊರಟು ಬಿಡ್ತಾರೆ. ಆ ದಿನ ಸ್ನಾನಕ್ಕಾಗಿ ನಿತ್ಯದಂತೆ ಕೆರೆಯಲ್ಲಿಳಿತಾರೆ. ಆಗ ಅವರ ಕಣ್ಣೆದುರಿನ ಆಕಾಶದಲ್ಲಿ ವಿಚಿತ್ರ ವಿಸ್ಮಯವೊಂದು ಘಟಿಸ್ತದೆ. ಅಲ್ಲಿ ಎದುರಿಗೆ ನಿಧಾನವಾಗಿ ಈ ದೀಕ್ಷಿತರು ನೋಡ್ತಾ ಇರುವಂತೆ ದಿವ್ಯ ಶ್ರೀಧರ ಮೂರ್ತಿ ಸ್ಪಷ್ಟವಾಗಿ ಗೋಚರಿಸುತ್ತೆ. ಇದೇನು ಆಶ್ಚರ್ಯ ಅಂತ ಅವರು ಕಣ್ಣರಳಿಸಿ ಮೈಯೆಲ್ಲ ಕಣ್ಣಾಗಿ ನೋಡ್ತಾ ಇದ್ದಾರೆ. ಆ ಶ್ರೀಧರ ಮೂರ್ತಿಯಲ್ಲೇ ಮತ್ತೆ ನಿಧಾನಕ್ಕೆ 3 ಶಿರಸ್ಸು ಹಾಗೂ 6 ಕರಗಳು ಗೋಚರಿಸಿ ಸಾಕ್ಷಾತ್ ದತ್ತಾತ್ರೇಯ ರೂಪವೇ ಅವರೆದುರಿನ ಅಂಬರದಲ್ಲಿ ದೀಕ್ಷಿತರಿಗೆ ದರ್ಶನವಾಯಿತು. ಈ ಅದ್ಭುತ ದರ್ಶನದಿಂದ ಅವರಿಗೆ ಆಶ್ಚರ್ಯವೂ ಆಯಿತು, ರೋಮಹರ್ಷವೂ ಆಯಿತು. ಹೀಗೆ ಈ ದೃಶ್ಯ 3 ಸಲ ಪುನರಾವರ್ತನೆಯೂ ಆಯಿತು. ದೀಕ್ಷಿತರು ಈಗ ಸ್ತಂಭೀಭೂತರಾಗಿ ಕೈ ಮುಗಿದು ನಿಶ್ಚಲರಾಗಿ ಬಿಟ್ಟಿದ್ರು. ಇವರು ನೋಡು ನೋಡುತ್ತಿದ್ದಂತೆ ಆ ಶ್ರೀಧರ ದತ್ತಮೂರ್ತಿ ಹಾಗೇ ಆಕಾಶದಲ್ಲಿ ಬೆರೆತು ಹೋಯಿತು. ಅಲ್ಲಿ ಮೂಡಿದ್ದ ಆ ಗುರುಮೂರ್ತಿ ನಿರ್ವಿಕಲ್ಪ ನಿರಾಕಾರವಾಗಿ ಮತ್ತೆ ಶೂನ್ಯವಾಯಿತು. ಈ ಎಲ್ಲ ದಿವ್ಯ ದರ್ಶನ ಮಾಡಿ ನಿಶ್ಚಲ ನೀರವವಾಗಿದ್ದ ಈ ವೇದಜ್ಞ ತಿಮ್ಮಣ್ಣ ದೀಕ್ಷಿತರು ಕೆಲ ಕ್ಷಣದಲ್ಲೇ ಸಚೇತನರಾಗ್ತಾರೆ. ತಮಗಾದ ಈ ದರ್ಶನವನ್ನೇ ಯೋಚನೆ ಮಾಡ್ತಾ ಸ್ನಾನ ಮುಗಿಸಿ ಮೇಲೇಳ್ತಾರೆ. ಇಷ್ಟಾಗಿಯೂ ಕೂಡ ಈ ದರ್ಶನವನ್ನು ಅವರು ಆಳವಾಗಿ ಚಿಂತನೆ ನಡೆಸಲೇ ಇಲ್ವೇನೋ ಅಂತನಿಸುತ್ತೆ. ಅವರು ಗಂಭೀರವಾಗಿ ಈ ವಿಷಯವನ್ನು ಪರಿಗಣಿಸಲೇ ಇಲ್ಲ. ಎಂತೆಂಥ ಘನ ಪಂಡಿತರು ಜ್ಞಾನಿಗಳೂ ಕೂಡ ಈ ಮಾಯೆಯ ಹಿಡಿತದಿಂದ ತಪ್ಪಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ. ಸಂಪೂರ್ಣ ಶ್ರದ್ಧಾಭಾವದ ಶರಣಾಗತಿ ಮಾತ್ರ ಈ ವೈಷ್ಣವಿ ಮಾಯೆಯನ್ನು ದಾಟಲಿಕ್ಕಿರುವ ದಾರಿ ಅಂತ ಶ್ರೀಕೃಷ್ಣನ ಮಾತಿದೆ. ಇಲ್ಲೂ ಕೂಡ ಹಾಗೆ ಆಯಿತು. ತನ್ನ ಉಪಾಸನೆಯನ್ನ ತನ್ನ ಪಾಡಿಗೆ ಮಾಡಿ ಮುಗಿಸಿದಂಥ ದೀಕ್ಷಿತರು ತಾನು ನಿತ್ಯ ಉಪಾಸನೆ ಮಾಡುವಂತಹ ಅಗ್ನಿಯೊಡನೆ ಕುಟುಂಬ ಸಹಿತವಾಗಿ ಗಾಣಗಾಪುರಕ್ಕೆ ಹೊರಟೇ ಬಿಟ್ರು. ಅಲ್ಲಿಗೆ ಹೋಗೋದು ಕೂಡ ಆಗಿನ ಕಾಲದಲ್ಲಿ ಸುಲಭವಾದ ಮಾತಾಗಿರಲಿಲ್ಲ. ಆದರೂ ದೀಕ್ಷಿತರು ಪಟ್ಟು ಹಿಡಿದು ಆ ದತ್ತಕ್ಷೇತ್ರವನ್ನು ಸೇರಿದರು. ದತ್ತನ ನಿರ್ಗುಣ ಪಾದುಕೆಯ ದರ್ಶನವನ್ನು ಮಾಡಿದರು. ಆದರೆ ಅಲ್ಲಿ ಅವರಂದುಕೊಂಡಂತೆ ಸ್ವಲ್ಪ ದಿನ ಉಳಿದುಕೊಳ್ಳಿಕ್ಕೆ ಆಗಲೇ ಇಲ್ಲ. ಶೀಘ್ರವಾಗಿ ಅವರ ಆರೋಗ್ಯ ಬಿಗಡಾಯಿಸ್ತು. ಆಗ ಅವರಿಗೆ ಗಾಣಗಾಪುರದ ಆ ದತ್ತ ಸಾನ್ನಿಧ್ಯದಲ್ಲಿ ಶ್ರೀ ಶ್ರೀಧರರಾಡಿದ ಮಾತು ಮತ್ತೆ ಅವರೇ ದತ್ತನೆಂಬುದಾಗಿ ಕೊಟ್ಟಂಥ ದರ್ಶನ ಇವೆಲ್ಲ ಮತ್ತೆ ಮತ್ತೆ ಮರುಕಳಿಸಿ ಪಶ್ಚಾತ್ತಾಪವಾಯಿತು.
ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ಅನ್ನೋ ಗುರುಸ್ತುತಿಯ ಅಂತರಾರ್ಥ ಈಗ ದೀಕ್ಷಿತರಿಗೆ ನಿಜವಾಗಿ ಹೊಳೆಯಿತು. ಗುರುವಿನ ಅರಿವು ಮೂಡಿ ಬೆಳಗಿತು. ಛೆ, ಕಣ್ಣೆದುರಿಗೇ ನನ್ನ ಆರಾಧ್ಯ ದೈವವಾದ ಶ್ರೀ ದತ್ತನೇ ಶ್ರೀ ಶ್ರೀಧರ ಗುರುವಿನ ರೂಪದಲ್ಲಿ ಬಂದು ನಿಂತರು. ಅಜ್ಞಾನದಿಂದ ಅದನ್ನು ಅಷ್ಟಾಗಿ ಲಕ್ಷಿಸದೆ ಇಲ್ಲಿಗೆ ಬಂದದ್ದೇ ತಪ್ಪಾಯಿತು ಅಂತ ಅನಿಸತೊಡಗಿತ್ತು. ಮನಸ್ಸು ಶ್ರೀ ಶ್ರೀಧರ ಗುರುವಿನೆಡೆಗೇ ಮರಳಿತ್ತು. ಹಾಗಾಗಿ ನಾಲ್ಕಾರು ದಿನಗಳಲ್ಲೇ ಅಲ್ಲಿಂದ ಹೊರಟು ತಿಮ್ಮಣ್ಣ ದೀಕ್ಷಿತರು ಸೀದಾ ಮನೆಗೆ ಬಂದವರು ತಕ್ಷಣ ಶೀಗೆಹಳ್ಳಿಗೆ ಶ್ರೀ ಶ್ರೀಧರರ ಸಾನ್ನಿಧ್ಯಕ್ಕೆ ಧಾವಿಸ್ತಾರೆ. ಅವರಿಗೆ ನಮಸ್ಕರಿಸಿ ತಮಗಾದ ಎಲ್ಲ ಅನುಭವಗಳನ್ನು ಅವರೆದುರು ಹೇಳಿ, ಸಾಕ್ಷಾತ್ ದತ್ತನಾದ ತಮ್ಮ ಮಾತನ್ನು ಕೇಳದೆ ನೀವಿತ್ತ ದಿವ್ಯ ದರ್ಶನವನ್ನೂ ಕೂಡ ಕಡೆಗಣಿಸಿ ನಾನು ಗಾಣಗಾಪುರಕ್ಕೆ ಹೋದೆ. ಅಲ್ಲಿ ಮತ್ತೆ ನೀವೇ ಸಾಕ್ಷಾತ್ ದತ್ತಾತ್ರೇಯರು ಅನ್ನೋದು ನನಗೆ ಸ್ಪಷ್ಟವಾಯಿತು. ದಯವಿಟ್ಟು ನನ್ನ ಈ ಅಪರಾಧವನ್ನು ನೀವು ಮನ್ನಿಸಬೇಕು ಅಂತ ಶ್ರೀಧರ ಗುರುಗಳ ಕ್ಷಮೆಯನ್ನು ಈ ದೀಕ್ಷಿತರು ಯಾಚಿಸ್ತಾರೆ. ಆಗ ಶ್ರೀಧರರು ಅದಕ್ಕೆ ಮುಗುಳ್ನಕ್ಕು ಸುಮ್ಮನಾಗ್ತಾರೆ. ಆಮೇಲೆ ಈ ವಿದ್ವಾಂಸರೇ ಸ್ವತಃ ತನ್ನ ಈ ದತ್ತಾನುಭೂತಿಯ ವಿಷಯವನ್ನು ಸುತ್ತಲಿನ ಜನಮನಕ್ಕೆಲ್ಲ ಬಿತ್ತರಿಸಿ ಶ್ರೀ ಶ್ರೀಧರರ ಮಹತ್ವವನ್ನು ಸಾರ್ತಾರೆ. ಇಲ್ಲಿ ದತ್ತಗುರು ಅಂತಂದರೆ ಬ್ರಹ್ಮ ವಿಷ್ಣು ಮಹೇಶರು ಒಂದಾದ ರೂಪ ಅಂತ ನಮಗೆಲ್ಲ ಗೊತ್ತಿದೆ. ಇದರ ಅರ್ಥ ನಮ್ಮೆಲ್ಲರನ್ನೂ ಸೃಷ್ಟಿ ಮಾಡಿ ರಕ್ಷಣೆ ಮಾಡಿ ಕೊನೆಗೆ ತನ್ನಲ್ಲೇ ಐಕ್ಯಗೊಳಿಸಿಕೊಳ್ಳುವ ಭಗವತ್ ಶಕ್ತಿಯೇ ದತ್ತ. ಅದುವೇ ಈಗ ಇಲ್ಲಿ ಶ್ರೀಧರರಾಗಿ ಅವತರಿಸಿದ್ದು ಅಂತ ನಾವು ಅರ್ಥ ಮಾಡ್ಕೋಬೇಕು. ಮುಂದೆ ಶೀಗೇಹಳ್ಳಿ ಮಠದಲ್ಲಿಯೇ ಶ್ರೀ ಶ್ರೀಧರರು ಸನ್ಯಾಸಕ್ಕೆ ಅಣಿಯಾದಾಗ ಮತ್ತೆ ಈ ದೀಕ್ಷಿತರೇ ತುಂಬ ಭಕ್ತಿ ಶ್ರದ್ಧಾಯುತವಾಗಿ ಆ ಸನ್ಯಾಸದ ವಿಧಿಗಳನ್ನು ಪೂರೈಸಿಕೊಡ್ತಾರೆ. ಅಷ್ಟೇ ಅಲ್ಲ, ಕೊನೆಗೆ ತಾವೂ ಕೂಡ ವಿರಾಗಿಗಳಾಗಿ ಸನ್ಯಾಸವನ್ನು ಪಡೆದು ಮಹಾರಾಷ್ಟ್ರದ ಔದುಂಬರ ಅನ್ನೋ ದತ್ತಕ್ಷೇತ್ರದಲ್ಲಿ ಔದುಂಬರ ಮಠವನ್ನು ಸ್ಥಾಪನೆ ಮಾಡಿ ಶ್ರೀ ಶ್ರೀ ನಾರಾಯಣಾನಂದ ತೀರ್ಥಸ್ವಾಮಿ ಅನ್ನೋ ಅಭಿದಾನದೊಂದಿಗೆ ಪ್ರಸಿದ್ಧಿ ಹೊಂದಿ ಆ ಕಡೆಯಲ್ಲಿ ಧರ್ಮೋದ್ಧಾರ ಕಾರ್ಯವನ್ನು ನಡೆಸಿ ಈಗ ಮುಕ್ತರಾಗಿದ್ದಾರೆ. ಈ ದೈವೀಗತಿಯನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ಶ್ರೀ ಶ್ರೀಧರರು ಮಹಾರಾಷ್ಟ್ರದಿಂದ ಶ್ರೀ ಶಿವಾನಂದರನ್ನರಸಿ ಈ ಕಡೆ ಬಂದು ಸಿದ್ಧರು ಪ್ರಸಿದ್ಧರು ಮಹಾತ್ಮರೂ ಆಗಿ ಇಲ್ಲಿ ನೆಲೆಸಿದರೆ, ಶ್ರೀ ಶಿವಾನಂದರ ಶಿಷ್ಯರಾಗಿ ಶ್ರೀ ಶ್ರೀಧರರನ್ನ ಭಕ್ತಿಭಾವದಿಂದ ಸೇವಿಸಿದಂಥ ಈ ತಿಮ್ಮಣ್ಣ ದೀಕ್ಷಿತರು ಮತ್ತೆ ಸನ್ಯಾಸಿಯಾಗಿ ಮಹಾರಾಷ್ಟ್ರದ ಔದುಂಬರವನ್ನು ಸೇರಿ ಹೋಗ್ತಾರೆ.
ಇವತ್ತಿಗೂ ಈ ಔದುಂಬರ ಮಠ ಶೀಗೆಹಳ್ಳಿ ಮಠದಂತೆ ಟ್ರಸ್ಟಿಗಳ ಮೂಲಕ ಕಾರ್ಯನಿರ್ವಹಿಸುತ್ತಿದ್ದು ಆ ಭಾಗದಲ್ಲಿ ಪ್ರಸಿದ್ಧವಾಗಿದೆ. ಇನ್ನು ಈ ದತ್ತಾವತಾರಿ ಶ್ರೀಧರರು ದತ್ತಗುರುವಿನ ವೈಶಿಷ್ಟ್ಯವನ್ನು ಸಾರಿ ಹೇಳಿ ಕೊನೆಗೆ ಅದ್ವೈತವನ್ನೇ ಎತ್ತಿ ಹಿಡಿಯುವಂತಹ ದತ್ತಸ್ತವರಾಜ ಅನ್ನುವಂತಹ ಅಮೂಲ್ಯ ಕೃತಿಯೊಂದನ್ನು ತನ್ನ ಭಕ್ತರ ಮಾರ್ಗದರ್ಶನಕ್ಕಾಗಿ ರಚಿಸಿಕೊಟ್ಟಿದ್ದಾರೆ. ಈ ಕೃತಿ ದತ್ತಾವತಾರಿಯೇ ಆಗಿರುವಂತಹ ಶ್ರೀಪಾದ ಶ್ರೀವಲ್ಲಭ ಗುರುವಿನ ಕ್ಷೇತ್ರವಾದ ಕುರುವಪುರದಲ್ಲಿ ಶ್ರೀಧರರಿರುವಾಗ ರಚನೆ ಮಾಡಿದ್ದು. ಈ ಕೃತಿ ಈಗಲೂ ಕೂಡ ವರದಹಳ್ಳಿಯಲ್ಲಿ ಲಭ್ಯವಿದೆ. ಈ ಅಖಂಡ ಗುರುಪರಂಪರೆಯ ಬೀಜ ಧರ್ಮೋದ್ಧಾರಕ್ಕಾಗಿ ಎಲ್ಲಿಂದೆಲ್ಲಿ ಹುಟ್ಟಿ ಪಲ್ಲವಿಸಿ ಚಿಗುರಿ ಬೆಳೆದು ಬೆಳಗುವುದೋ ನಮಗೆ ಗೊತ್ತಾಗೋದಿಲ್ಲ. ಎಲ್ಲೆಲ್ಲೂ ವ್ಯಾಪಿಸಿಕೊಂಡಂಥ ಈ ಅಖಂಡ ಗುರುತತ್ವ ನಮ್ಮೆದೆಯಲ್ಲೂ ಸದಾ ಬೆಳಗಿ ಬೆಳಕಾಗಿ ಅಖಂಡ ಜ್ಯೋತಿಯೇ ಆಗಲಿ ಅಂತ ಮನದುಂಬಿ ಪ್ರಾರ್ಥನೆ ಮಾಡ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ದತ್ತಗುರು ಶ್ರೀಪಾದಯತಿವರ ದತ್ತ ನರಹರಿ ಶ್ರೀಧರ, ದತ್ತ ನರಹರಿ ಶ್ರೀಧರ, ದತ್ತ ಸದ್ಗುರುದೇವ ಜಯ ಜಗ ದತ್ತಮಯವು ನಿರಂತರ, ಜಗದತ್ತಮಯವು ನಿರಂತರ, ದತ್ತ ನರಹರಿ ಶ್ರೀಧರ, ದತ್ತಮಯವು ನಿರಂತರ.